ದಕ್ಷಿಣ ಕನ್ನಡ ಮಾಸ್ಟರಿಂಗ್ ಕಾರ್ಯ ಸಂಪೂರ್ಣಗೊಂಡಿದ್ದು ಸಾವಿರದ ಎಂಟುನೂರ ಎಪ್ಪತ್ತಾರು ಮತಗಟ್ಟೆಗಳಿಗೆ ಮತಯಂತ್ರಗಳೊಂದಿಗೆ ಅಧಿಕಾರಿ ಸಿಬ್ಬಂದಿಗಳು ತೆರಳಿದ್ದರು. ಜಿಲ್ಲೆಯ ಎಂಟು ಕಡೆಗಳಲ್ಲಿ ಮಾಸ್ಟರಿಂಗ್ ಕಾರ್ಯ ನಡೆಯಿತು. ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಜಿ ಸಂತೋಷ್ ಕುಮಾರ್ ನೇತೃತ್ವದಲ್ಲಿ ಸಂಪೂರ್ಣ ವ್ಯವಸ್ಥೆ ಮಾಡಲಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೆಂಟು ಲಕ್ಷದ ಹದಿನೆಂಟು ಸಾವಿರದ ನೂರ ಇಪ್ಪತ್ತ ಏಳು ಮತದಾರರಿದ್ದು, ಇವರಿಗೆ ಒಟ್ಟು ಸಾವಿರದ ಎಂಟುನೂರ ಎಪ್ಪತ್ತ ಆರು ಮತಗಟ್ಟೆಗಳ ವ್ಯವಸ್ಥೆ ಮಾಡಲಾಗಿದೆ. ಇದರಲ್ಲಿ ನೂರ ಎಪ್ಪತ್ತೊಂದು ಅತಿ ಸೂಕ್ಷ್ಮ ಮತಗಟ್ಟೆಗಳಾಗಿದ್ದು, ಸಾವಿರದ ಏಳುನೂರ ಐದು ಸಾಮಾನ್ಯ ಮತಗಟ್ಟೆಗಳಾಗಿದೆ. ಮತಗಟ್ಟೆಗಳಿಗೆ ಹನ್ನೊಂದು ಸಾವಿರದ ಇನ್ನೂರ ಐವತ್ತೈದು ಸಿಬ್ಬಂದಿಗಳ ನಿಯೋಜನೆ ಮಾಡಲಾಗಿದೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸಾವಿರದ ಐನೂರು ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಿದ್ದರೆ, ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲಿ ಸಾವಿರದ ಆರುನೂರು ಪೊಲೀಸರನ್ನ ಭದ್ರತೆಗಾಗಿ ನಿಯೋಜಿಸಲಾಗಿದೆ. ಮತಗಟ್ಟೆಗಳಿಗೆ ತೆರಳಿರುವ ಸಿಬ್ಬಂದಿಗಳೊಂದಿಗೆ ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಯಾದ ಮುಲ್ಲೈ ಮುಗಿಲನ್ ಮಾತುಕತೆ ನಡೆಸಿ ಯಾವುದೇ ಗೊಂದಲಗಳು ಇಲ್ಲದಂತೆ ಸಾಂಗವಾಗಿ ಚುನಾವಣಾ ಕಾರ್ಯನಿರ್ವಹಿಸುವಂತೆ ಸಲಹೆ ನೀಡಿ ಶುಭ ಹಾರೈಸಿದ್ದರು.
ಚೆನ್ನಾಗಿ ಮಾಡಿ. Any this thing is there, sector ಆಫೀಸರ್ಸ್ಗೆ ಮಾತಾಡಿ.
Sir, put in Sector vehicle ಇದೆ ಸರ್, ತಗೊಂಡು ಹೋಗ್ತೀವಿ.
any ಇದು ಇದನ್ನು ಸೆಕ್ಟರ್ ಆಫೀಸ್, ಯಾರು sector officer? ಹಾ, ಸೆಕ್ಟರ್ ವೆಹಿಕಲ್ ಅಲ್ಲಿ ಇದೆಯಂತೆ ನೀರು. ಇಲ್ಲಿ ಕೊಡಕ್ಕೆ ಹೇಳಿ ಒಂದು ಈಗ.
ನಿಮ್ಮ ನಿಮ್ಮ ಸೆಕ್ಟರ್ ವೆಹಿಕಲ್ ಇದೆ. Is going with them.
ಅಲ್ಲೇ ಅದು sector vehicle ನಿಮ್ಮ ಜೊತೆ ಬರೋ ಗಾಡಿಯಲ್ಲಿ ಬರ್ತಾ ಇದೆ.
Sector is going load in sector vehicle.
ಹೋಗ್- ನಾಳೆ ಬಂದು ವಾಪಸ್ ಕೊಡುವಾಗ ಹೇಳಿದ್ನಲ್ರಿ ನಿಮ್ಗೆಲ್ಲರಿಗೂ. ಹಾ? ಈ ಮುಖ ಸ್ವಲ್ಪ ನೆನಪಿಟ್ಕೊಳ್ಳಿ. ಆವಾಗ ಬಂದು ಹ್ಯಾಂಡ್ ಓವರ್ ಮಾಡುವಾಗ ಸ್ವಲ್ಪ ಪೇಷಂಟ್ ಆಗಿ ಕೊಟ್ಟು ಹೋಗುವ ಅಂತ. ಓಕೆ, ಆಲ್ the best, ಚೆನ್ನಾಗಿ ಮಾಡಿ.
ಬೇಗ ಬನ್ನಿ, ಬೇಗ ಬನ್ನಿ.